Hi hello, welcome back to Amulya Ammu YouTube channel. ಈ ವಿಡಿಯೋದಲ್ಲಿ ನಾವು ಬೆಂಡಿ ಮಸಾಲಾನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನನ್ನ ಚಾನಲ್ ತೌಸಂಡ್ ಸಬ್ಸ್ಕ್ರೈಬರ್ನ ಕ್ರಾಸ್ ಆಗಿದೆ, ಸೊ ಅದಕ್ಕೆ ಧನ್ಯವಾದ ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಿದ್ದೀನಿ. ಹಾಗೆ ನನ್ನ ವಿಡಿಯೋ ನೋಡ್ತಿರೋರಲ್ಲಿ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಂದುವರ್ಸೋಣ. ನೋಡಿ, ಬೆಂಡಿನ ಚಿಕ್ಕದಾಗಿ ಸ್ಮಾಲ್ ಸ್ಮಾಲ್ ಪೀಸಸ್ ಥರ ಕಟ್ ಮಾಡ್ಕೊಂಡಿದ್ದೀನಿ ಇಲ್ಲಿ ನಾನು. ಕಟ್ ಮಾಡಿಕೊಂಡು ಸ್ವಲ್ಪ ಒನ್ ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅದ್ರದ್ದು ಲೋಳೆ ಎಲ್ಲ ಪೂರ್ಣವಾಗಿ ಹೋಗಬೇಕು. ಇದಕ್ಕೆ ಟೂ ಟೇಬಲ್ ಸ್ಪೂನ್ ಕರ್ಡ್ ಹಾಕ್ತಾ ಇದ್ದೀನಿ. ಕಾಲು ಟೇಬಲ್ ಸ್ಪೂನ್ ಅರಿಶಿನ ಪುಡಿ, one tablespoon chilli powder, one tablespoon ಧನಿಯಾ ಪೌಡರ್, ಸ್ವಲ್ಪ ಚಿಟಿಕೆ ಪೆಪ್ಪರ್ ಪೌಡರ್, ರುಚಿಗೆ ಎಷ್ಟು ಬೇಕಷ್ಟು ಸಾಲ್ಟು. ಈಗ ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕರ್ಡೆಲ್ಲ ನೀಟಾಗಿ ಎಲ್ಲಾದ್ರ ಜೊತೆಗೂ ಬ್ಲೆಂಡ್ ಆಗಬೇಕು, ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಿಕ್ಸ್ ಆಗಿದೆ. ನೋಡಿ, ಈಗ ಲೋಳೆನೂ ಕೂಡ ಸ್ವಲ್ಪ ಕಡಿಮೆ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್ ಜೊತೆಗೆ ಸ್ವಲ್ಪ ಅರಿಶಿನ ಪೌಡರ್, ಹಾಗೆ ಸ್ವಲ್ಪ ಸಾಲ್ಟ್ನ ಆ್ಯಡ್ ಮಾಡೋಣ. ಬೆಂಡಿ ಎಲ್ಲ ಫ್ರೈ ಆಯಿತು. ಅದೇ ಬಾಣಲಿಗೆ ಇನ್ನೊಂದು ಟೇಬಲ್ ಸ್ಪೂನ್ ಆಯಿಲ್ ಹಾಕೊಳ್ಳಿ. ಆಯಿಲ್ ಕಾದ ನಂತರ ಸ್ವಲ್ಪ ಸಾಸಿವೆನ ಸೇರಿಸಿ. ಸಾಸಿವೆ ಹಾಕಿದ ನಂತರ ಇದಕ್ಕೆ ಸ್ವಲ್ಪ ಈರುಳ್ಳಿನ ಸೇರಿಸಿ. ಈರುಳ್ಳಿ ಹಾಕೋ ಮುಂಚೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದ್ದರೆ ಹಾಕಿ. ನಾನು ಇನ್ನೂ ರುಬ್ಕೋಬೇಕು, ಅದರಿಂದ ಈರುಳ್ಳಿ ಹಾಕಿದ ನಂತರ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಎತ್ತಿಟ್ಟಿದ್ದೀನಿ. ಇದು ಈರುಳ್ಳಿ ಫ್ರೈ ಆಗ್ತಿರಲಿ, ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಸೇರಿಸ್ತೀನಿ ಇದಕ್ಕೆ. ಹಾಗೆ ಇದ್ರ ಜೊತೆಗೆ ಒಂದು ಚಿಲ್ಲಿನ ಆ್ಯಡ್ ಮಾಡ್ತಿದ್ದೀನಿ. ಈಗ ಇದಕ್ಕೆ ginger garlic paste one table ಸ್ಪೂನ್ನ add ಮಾಡ್ತಾ ಇದ್ದೀನಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಫ್ರೈ ಆಯಿತು. ಇವಾಗ ನಾವು ಕರಡೆಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಅದ್ರ ಮಸಾಲಾನ ಇದಕ್ಕೆ ಸೇರಿಸೋಣ. ನೋಡಿ, ಈಗ ಕುದೀತಾ ಇದೆ. ಈಗ ಬೆಂಡೆಕಾಯಿನ ಸೇರಿಸೋಣ. ಸೇರಿಸಿದ ನಂತರ ಈ ಥರ ನೀಟಾಗಿ ಒಂದು ಮಿಕ್ಸ್ ಕೊಡಿ. ತುಂಬಾ ಟೇಸ್ಟಿ ಆಗಿರುತ್ತೆ ನೀವು ತಿಂತಾ ಇದ್ರಂತೂ. ತುಂಬಾ ಸಿಂಪಲ್ಲಾಗಿ ತುಂಬಾ ಬೇಗ ಆಗುವಂತಹ ರೆಸಿಪಿ ಇದು. ನೀವು ಇದನ್ನು ಚಪಾತಿ, ದೋಸೆ ಅಥವಾ ರೈಸ್ ಜೊತೆಗೂ ಕೂಡ ಹಾಕೊಂಡು ತಿನ್ಬೋದು. ಈಗ ಇದು ನೀಟಾಗಿ ಬಾಯ್ಲ್ ಆದರೆ ಈಗ ರುಚಿಕರವಾದಂತಹ ಬೆಂಡಿ ಮಸಾಲ ತಿನ್ಲಿಕ್ಕೆ ರೆಡಿ ಆಯಿತು. ನೀವು ಇದನ್ನು ಬೇಕಿದ್ರೆ ಹಾಗೇನೆ ತಿನ್ಬೋದು. ಒಂದೊಂದೇ ಬೆಂಡೆಕಾಯಿನ ತಗೊಂಡು ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಈಗ ಇದೊಂದು ಐದು ನಿಮಿಷ ನೀಟಾಗಿ ಬೆಂದ್ಬಿಡ್ಲಿ, ಮಸಾಲೆ ಎಲ್ಲ ನೀಟಾಗಿ ಇಟ್ಕೊಳ್ಳಿ. ಇದಾದ ನಂತರ ರುಚಿಕರವಾದಂತಹ ಬೆಂಡಿ ಮಸಾಲ ತಿನ್ಲಿಕ್ಕೆ ರೆಡಿ ಆಯಿತು.
ಹಾಗೆ ನೋಡಿ, ನೀವೇನಾದರೂ ರೈಸ್ ಜೊತೆಗೆ ಮಿಕ್ಸ್ ಮಾಡಿ ತಿಂತೀವಿ ಅಂತ ಹೇಳಿದ್ರೆ ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿ ಅದನ್ನು ಮಿಕ್ಸಿಲಿ ನೀಟಾಗಿ ಗ್ರೈಂಡ್ ಮಾಡಿಕೊಂಡು ಇದಕ್ಕೆ ಆ್ಯಡ್ ಮಾಡಿ. ಸೊ ನೀವು ಆವಾಗ ರೈಸ್ ಜೊತೆನೂ ಕೂಡ ತಿನ್ಬೋದು. ನಾನು ಬಿಫೋರ್ ಮಾಡಿ ತೋರಿಸಿದ್ದು ಚಪಾತಿ ದೋಸಾಗಾಗುವಂಥದ್ದು. ನೀವು ರೈಸ್ ಜೊತೆಗೆ ಏನಾದರೂ ತಿಂತೀವಿ ಅಂತ ಹೇಳಿದ್ರೆ ಸ್ವಲ್ಪ ಕಾಯಿ ಕಾಯಿ ತುರಿನ ಆ್ಯಡ್ ಮಾಡಿ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ಥರದ ಕುಕಿಂಗ್ ರೆಸಿಪಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೀನಿ. Thank you for watching. Bye.